ದರ್ಶನ್ಗೆ ಮರಣದಂಡನೆಯಾಗಲಿ ಅಂತ ಹೇಳಿರೋದು ಮತ್ಯಾರೂ ಅಲ್ಲ, Sandalwood queen Ramya. Section 302 ಪ್ರಕಾರ ನಟ ದರ್ಶನ್ಗೆ ಜೀವಾವಧಿ ಶಿಕ್ಷೆ ಅಥವಾ ಶಿಕ್ಷೆಯಾಗಲಿ, ಬೇರೆ ಯಾವುದೇ ಹಣದ ಪ್ರಭಾವ ಮತ್ತು ಭಾರತೀಯ ಕಾನೂನು ವ್ಯವಸ್ಥೆಯನ್ನು ಅಣಕಿಸುವಂತಾಗಬಾರ್ದು, ಸಂತ್ರಸ್ತರ ಕುಟುಂಬಕ್ಕೆ ನ್ಯಾಯ ಸಿಗುತ್ತೆ ಅಂತ ಭಾವಿಸ್ತೀನಿ ಅಂತ ರಮ್ಯಾ ಟ್ವೀಟ್ ಮಾಡಿದ್ದಾರೆ. ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಪೊಲೀಸರ ವಶದಲ್ಲಿರುವಂತಹ ನಟ ದರ್ಶನ್ಗೆ ಮರಣದಂಡನೆಯಾಗಲಿ ಅಂತ ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಒತ್ತಾಯ ಮಾಡಿರೋದು. ಕೊಲೆ ಪ್ರಕರಣದ ಕುರಿತು ಪೋಸ್ಟ್ ಮಾಡಿರುವಂತಹ ರಮ್ಯಾ ಐಪಿಸಿ ಸೆಕ್ಷನ್ 302 ಉಲ್ಲೇಖಿಸಿ ಅದರನ್ವಯ ದರ್ಶನ್ಗೆ ಶಿಕ್ಷೆಯಾಗಲಿ ಅಂತ ಹೇಳಿದ್ದಾರೆ. ಕೊಲೆಯಾಗಿರುವ ವ್ಯಕ್ತಿಯ ಪರವಾಗಿ ನಿಂತಿರೋ ರಮ್ಯಾ ಐಪಿಸಿ 302 ಪ್ರಕಾರ ಶಿಕ್ಷೆಯಾಗಲಿ ಅಂತ ಟ್ವೀಟ್ ಮಾಡಿರೋದು. ಈ ಸೆಕ್ಷನ್ ಏನು ಹೇಳುತ್ತೆ? ಕೊಲೆ ಆರೋಪ ಸಾಬೀತಾದರೆ ಅವರಿಗೆ ಮರಣದಂಡನೆ ಅಥವಾ ಜೀವಾವಧಿ ಶಿಕ್ಷೆಯನ್ನ ಇದರ ಪ್ರಕಾರ, ಈ ಸೆಕ್ಷನ್ ಪ್ರಕಾರ ವಿಧಿಸಲಾಗುತ್ತೆ. ಅದನ್ನೇ ಇಲ್ಲಿ ರೀಪೋಸ್ಟ್ ಮಾಡಿರೋದು. ಸೆಕ್ಷನ್ 302 ಅಡಿಯಲ್ಲಿ ನಟ ದರ್ಶನ್ಗೆ ಜೀವಾವಧಿ ಶಿಕ್ಷೆ ಅಥವಾ ಶಿಕ್ಷೆ ಆಗಲಿ, ಬೇರೆ ಯಾವುದೇ ಹಣದ ಪ್ರಭಾವ ಹಾಗೆ ಭಾರತೀಯ ಕಾನೂನು ವ್ಯವಸ್ಥೆಯನ್ನು ಅಣಕಿಸುವಂತಾಗಬಾರ್ದು, ಸಂತ್ರಸ್ತರ ಕುಟುಂಬಕ್ಕೆ ನ್ಯಾಯ ಸಿಗುತ್ತೆ ಅಂತ ಭಾವಿಸ್ತೀನಿ ಅಂತ ಇಲ್ಲಿ ರಮ್ಯಾ ಟ್ವೀಟ್ ಮಾಡಿರೋದು. ಈ ಹಿಂದೆನೂ ಕೂಡ ರಮ್ಯಾ ಸ್ಟಾರ್ ನಟರ ನಡವಳಿಕೆಯ ಬಗ್ಗೆ ಆಕ್ಷೇಪ ಎತ್ತಿದ್ರು. ಹಿಂದೆ ದರ್ಶನ್ ಅವರಿಗೆ ಚಪ್ಪಲಿ ಎಸೆದಂತಹ ಪ್ರಕರಣಕ್ಕೂ ಕೂಡ ಇವರು ಸ್ಪಂದಿಸಿದ್ದು, ಆಗ್ಲೂ ಕೂಡ ಅಭಿಮಾನಿಗಳು ಹಾಗೂ ನಟರಿಗೆ ಬುದ್ಧಿ ಹೇಳಬೇಕು ಅನ್ನುವಂಥ ರೀತಿಯಲ್ಲಿ ಟ್ವೀಟ್ ಅನ್ನು ಮಾಡಿದ್ರು. ಈಗ ಅದೇ ಮೋಹಕ ತಾರೆ ಟ್ವೀಟ್ ಮಾಡಿದಂತಹ ಪೋಸ್ಟ್ನಲ್ಲಿ ಕರ್ನಾಟಕ ಬಾಕ್ಸ್ ಆಫೀಸ್ ಅನ್ನುವಂಥ ಖಾತೆಯ ಐಪಿಸಿ ಸೆಕ್ಷನ್ 302 ಪ್ರಕಾರ ಕೇಸ್ ದಾಖಲಾದರೆ ಏನಾಗುತ್ತೆ ಅನ್ನೋದನ್ನ ವಿವರಿಸಲಾಗಿದೆ. ಅದನ್ನೇ ರಮ್ಯಾ ಕೂಡ ರೀಟ್ವೀಟ್ ಮಾಡಿರೋದು. ಐಪಿಸಿ ಸೆಕ್ಷನ್ ಪ್ರಕಾರ ಇವೆಲ್ಲವೂ ಕೂಡ ದೊಡ್ಡ ಅಪರಾಧವಾಗಿದೆ. ಐಪಿಸಿ ಸೆಕ್ಷನ್ 302 ಅಡಿಯಲ್ಲಿ ದರ್ಶನ್ಗೆ ಜೀವಾವಧಿ ಶಿಕ್ಷೆ ಆಗುವಂತಹ ಸಾಧ್ಯತೆ ಇದೆ. ಈ ಶಿಕ್ಷೆಯಲ್ಲಿ ಸುಮಾರು 7 ವರ್ಷಗಳಿಂದ 14 ವರ್ಷಗಳವರೆಗೆ ಶಿಕ್ಷೆಯಾಗಬಹುದು ಅಂತ ಆ ಟ್ವೀಟ್ನಲ್ಲಿ ಹೇಳಲಾಗಿರೋದು.